ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ವೀಕ್ಷಕರೇ, ಪ್ರಜಾಪ್ರಭುತ್ವದ ಮಹಾಸಮರಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಏಪ್ರಿಲ್ 19ರಿಂದ ಜೂನ್ 1ರ ತನಕ ಒಟ್ಟು 7 ಹಂತಗಳಲ್ಲಿ ಚುನಾವಣೆ ದಿನಾಂಕಗಳು ನಿಗದಿಯಾಗಿದೆ. ಜೂನ್ 4ರಂದು ಸಂಪೂರ್ಣ ಫಲಿತಾಂಶ ಪ್ರಕಟ ಆಗೋ ದಿನ. ಕರ್ನಾಟಕದಲ್ಲಿ ಏಪ್ರಿಲ್ 26ರಂದು ಲೋಕಸಭಾ ಚುನಾವಣೆ. ಇವತ್ತಿನಿಂದಾನೇ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅಂದ್ರೆ ಚುನಾವಣಾ ನೀತಿ ಸಂಹಿತೆ ಜಾರಿ ಕೂಡ ಆಗಿದೆ. ಇದು ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮುಖ್ಯಾಂಶಗಳು. ಆದ್ರೆ ಚುನಾವಣೆ ಅನೌನ್ಸ್ ಆಗ್ತಾ ಇದ್ದ ಹಾಗೆ ಒಂದು ಭಯಂಕರ ಸುದ್ದಿ ಹೊರಬಿದ್ದಿದೆ. ಇದು ನಿಜವೇ ಆದಲ್ಲಿ, ಅಧಿಕೃತವಾಗಿ ಈ ಸುದ್ದಿ ಹೊರಬಿದ್ದಲ್ಲಿ ದೇಶಕ್ಕೆ ದೇಶವೇ ಒಂದ್ಸಲ ನಡುಗಿ ಹೋಗೋದಂತೂ ಖಂಡಿತ. ಏನದು ಅಂತಹ ಸುದ್ದಿ? ವೀಕ್ಷಕರೇ, ಕಳೆದ ಒಂದು ದಶಕದಲ್ಲಿ ರಾಜಕೀಯ ಕ್ಷೇತ್ರದ ಮೇಲೆ ಸೋಷಿಯಲ್ ಮೀಡಿಯಾ ಮಾಡಿರೋ ಪ್ರಭಾವ ಬಹಳ ದೊಡ್ಡದು. ಟ್ವಿಟರ್ ಮತ್ತು ಫೇಸ್ಬುಕ್ ಮಾಧ್ಯಮಗಳು ರಾಜಕಾರಣದ ಮೇಲೆ ದೊಡ್ಡ ಇನ್ಫ್ಲೂಯೆನ್ಸ್ ಮಾಡ್ತಾ ಇದೆ. modiji ಜನಪ್ರಿಯತೆ ಹಿಂದೆ ಸೋಷಿಯಲ್ ಮೀಡಿಯಾ ಪಾತ್ರ ತುಂಬಾ ದೊಡ್ಡದು. ಅದೇ ರೀತಿ ದೇಶದಾದ್ಯಂತ congress ಮತ್ತು Nehru family big time expose ಆಗಿರೋದ್ರಲ್ಲೂ social media ಪಾತ್ರ ತುಂಬಾ ತುಂಬಾ ದೊಡ್ಡದು. ಸೊ ಈಗ ಈ ಜನಪ್ರಿಯತೆನೇ ಸೋಷಿಯಲ್ ಮೀಡಿಯಾಗಳಿಗೆ ಮುಳುವಾಗ್ತಾ ಇದೆಯಾ? ಹೀಗೊಂದು ರೂಮರ್ ಹರಿದಾಡ್ತಾ ಇದೆ. ಚುನಾವಣಾ ನೀತಿ ಸಂಹಿತೆ ಹೊರಗೆ ಬರ್ತಾ ಇರೋ ಹೊತ್ತಲ್ಲೇ ನ್ಯಾಯಾಲಯದ ಮುಂದೆ ವಿರೋಧ ಪಕ್ಷಗಳು ಒಂದು ರಿಕ್ವೆಸ್ಟ್ ಸಲ್ಲಿಸಿವೆ ಅಂತ. 3 ತಿಂಗಳ ಕಾಲ ಅಂದ್ರೆ ಚುನಾವಣೆ ಮುಗಿದು ಫಲಿತಾಂಶ ಹೊರಬರೋ ತನಕ ಟ್ವಿಟರ್ ಮತ್ತು ಫೇಸ್ಬುಕ್ಗಳನ್ನ ನಿಷೇಧಿಸಬೇಕು ಅಂತ. ವೀಕ್ಷಕರೇ, ಇದು ನಿಜಕ್ಕೂ ಸಾಧ್ಯನಾ? ಸೋಷಿಯಲ್ ಮೀಡಿಯಾಗಳಲ್ಲಿ ಕಂಟೆಂಟ್ಗಳ ಮೇಲೆ ನಿರ್ಬಂಧ ಹೇರಬಹುದೇ ಹೊರತು ಸೋಷಿಯಲ್ ಮೀಡಿಯಾವನ್ನೇ ನಿಷೇಧಿಸೋದು ಸದ್ಯಕ್ಕಂತೂ ಅಸಾಧ್ಯ. ಅಷ್ಟೇ ಅಲ್ಲ, ಅದೊಂದು ಮೂರ್ಖ ನಿರ್ಧಾರ ಕೂಡ. ಸುಳ್ಳು ಸುದ್ದಿಗಳನ್ನ ತಡೆಗಟ್ಟೋದಕ್ಕೆ ಬೇಕಾದ್ರೆ ಸೈಬರ್ ಪೊಲೀಸ್ ಅಧಿಕಾರಿಗಳು ಮಾರ್ಗೋಪಾಯಗಳನ್ನ ಹುಡುಕಬಹುದು, ಬಟ್ ಬ್ಯಾನ್ ಮಾಡೋದು ಇಂಪಾಸಿಬಲ್. ಹೀಗಾಗಿ ನಾವು ಈ ವಿಷಯದ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋ ಅಗತ್ಯವೇ ಇಲ್ಲ. ಆದ್ರೆ ಜಾಸ್ತಿ ಚಿಂತೆಗೆ ಹಚ್ಚಿರೋ ಸುದ್ದಿ ಏನಂದ್ರೆ, ವಾಟ್ಸಪ್ ಮೆಸೇಜಿಂಗ್ ಮತ್ತು ವಾಟ್ಸಪ್ ಕಾಲ್ಗಳ ಮೇಲೆ ಸರ್ಕಾರ ಒಂದಷ್ಟು ನಿಬಂಧನೆಗಳನ್ನ ಹಾಕ್ತಾ ಇದೆಯಂತೆ. ಎಸ್, ವಾಟ್ಸಪ್ ಮೆಸೇಜ್ ಮತ್ತು ಕಾಲ್ಗಳ ಮೂಲಕ ಸುಳ್ಳು ಸುದ್ದಿಗಳು, ಕೋಮು ಪ್ರಚೋದಕ ಸುದ್ದಿಗಳು, ಗಲಭೆಗೆ ಕಾರಣ ಆಗೋ ಸುದ್ದಿಗಳು ಹರಿದಾಡತ್ತೆ. ಸೊ ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದೆಯಂತೆ. ಇಷ್ಟು ವರ್ಷ ನಿಮ್ಗೆ ವಾಟ್ಸಪ್ ಕರೆಗಳು ತುಂಬಾ ಸೇಫ್ ಅನ್ನೋ ನಂಬಿಕೆ ಇತ್ತು, ಯಾಕಂದ್ರೆ ವಾಟ್ಸಪ್ ಕರೆಗಳು ರೆಕಾರ್ಡ್ ಆಗೋದಿಲ್ಲ ಅಂತ. ಆದ್ರೆ ಈಗ ಹೊಸ ನಿಯಮದ ಪ್ರಕಾರ ಎಲ್ಲ ವಾಟ್ಸಪ್ ಕರೆಗಳು ಇನ್ಮುಂದೆ ರೆಕಾರ್ಡ್ ಆಗುತ್ತಂತೆ.
ಇನ್ನು ನಂಬರ್ 2, ರೆಕಾರ್ಡ್ ಮಾಡಿರೋ ಎಲ್ಲ ಕಾಲ್ಗಳನ್ನ ಸೇವ್ ಮಾಡಿ ಇಡಲಾಗುತ್ತಂತೆ. ಇನ್ನು ನೆಕ್ಸ್ಟ್, ವಾಟ್ಸಪ್, ಫೇಸ್ಬುಕ್, ಟ್ವಿಟರ್ ಹಾಗೆ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳನ್ನ ಗೃಹ ಇಲಾಖೆ ಮಾನಿಟರ್ ಮಾಡುತ್ತಂತೆ. ನಂಬರ್ 4, ಇಂಟರ್ನೆಟ್ಗೆ ಕನೆಕ್ಟ್ ಆಗಿರೋ ನಮ್ಮ ಎಲ್ಲ ಸಾಧನಗಳು ಎಲೆಕ್ಷನ್ ಮುಗಿಯೋ ತನಕ ಸೆಂಟ್ರಲ್ ಮಿನಿಸ್ಟ್ರಿಯ ಸಿಸ್ಟಮ್ ಜೊತೆ ಕನೆಕ್ಟ್ ಆಗಿರುತ್ತಂತೆ. ಇನ್ನು ನಂಬರ್ 5, ಸುಳ್ಳು ಮಾಹಿತಿ ಹಂಚಿಕೊಂಡ್ರೆ, ತಪ್ಪು ಮಾಹಿತಿಗಳನ್ನ ಕಳಿಸಿದ್ರೆ ಸೈಬರ್ ಇಲಾಖೆ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳುತ್ತಂತೆ. ಅದಕ್ಕೆ ಈಗ ವಾಟ್ಸಪ್ನಲ್ಲಿ ಸರ್ಕಾರವೇ ಎಲ್ಲ ವಾಟ್ಸಪ್ ಬಳಕೆದಾರರಿಗೂ ಅಲರ್ಟ್ ಮೆಸೇಜ್ಗಳನ್ನ ಕಳಿಸ್ತಾ ಇದೆಯಂತೆ. ವಾಟ್ಸಪ್ ಬಳಕೆದಾರರು ರಾಜಕೀಯ ಮತ್ತು ಪ್ರಚಲಿತ ವಿದ್ಯಮಾನಗಳ ಕುರಿತು ಸರ್ಕಾರ ಅಥವಾ ಪ್ರಧಾನಿ ಬಗ್ಗೆ ಯಾವುದೇ ಪೋಸ್ಟ್ ಅಥವಾ ವಿಡಿಯೋ ಕಳಿಸೋ ಹಾಗಿಲ್ವಂತೆ. ಧರ್ಮದ ವಿಚಾರ, ರಾಜಕೀಯದ ವಿಚಾರವನ್ನ ವಾಟ್ಸಪ್ನಲ್ಲಿ ಟೈಪ್ ಮಾಡಿ ಕಳಿಸೋದು ಅಥವಾ ಫಾರ್ವರ್ಡ್ ಮಾಡೋದು ಶಿಕ್ಷಾರ್ಹ ಅಪರಾಧ ಅಂತೆ. ಹಾಗೇನಾದ್ರೂ ಮಾಡಿದ್ರೆ ಪೊಲೀಸರು ವಾರೆಂಟ್ ಕೂಡ ಇಲ್ಲದೆ ಬಂಧಿಸಬಹುದಂತೆ. ಸೊ ವಾಟ್ಸಪ್ ಗ್ರೂಪ್ ನಡೆಸೋ ಅಡ್ಮಿನ್ಗಳು ಮುಖ್ಯವಾಗಿ ತಮ್ಮ ಗುಂಪನ್ನು ಎಚ್ಚರದಿಂದ ನಡೆಸಬೇಕಂತೆ. ಯಾರಾದ್ರೂ ತಪ್ಪು ಮಾಡಿದ್ರೆ ಅಡ್ಮಿನ್ ಅನ್ನ ಸಹ ಶಿಕ್ಷೆಗೆ ಗುರಿಪಡಿಸಲಾಗುತ್ತಂತೆ. ವೀಕ್ಷಕರೇ, ಇದಿಷ್ಟೂ ವಿಚಾರಗಳ ಜೊತೆಗೆ ಇನ್ನೊಂದು ಬಹು ಮುಖ್ಯವಾದ ಮಾಹಿತಿಯನ್ನ ನೀಡ್ತಾ ಇದೆ ವಾಟ್ಸಪ್ ಯೂನಿವರ್ಸಿಟಿ. ಏನದು ಮಾಹಿತಿ? ವಾಟ್ಸಪ್ನಲ್ಲಿ ಇನ್ಮುಂದೆ ಟಿಕ್ ಮಾರ್ಕ್ಗಳಿಗೆ ಹೊಸ ಅರ್ಥ ನೀಡಲಾಗಿದೆಯಂತೆ. ವಾಟ್ಸಪ್ ಮೆಸೇಜ್ ಮುಂದೆ ಒಂದು ಟಿಕ್ ಮಾರ್ಕ್ ಇದ್ರೆ ಸಂದೇಶ ಕಳಿಸಲಾಗಿದೆ ಅಂತ ಅರ್ಥ. ಎರಡು ಟಿಕ್ ಮಾರ್ಕ್ ಇದ್ರೆ ಸಂದೇಶ ತಲುಪಿದೆ ಅಂತ ಅರ್ಥ. ಇನ್ನು ಎರಡು ನೀಲಿ ಟಿಕ್ ಮಾರ್ಕ್ ಇದ್ರೆ ಆ ಸಂದೇಶವನ್ನ ಓದಿದ್ದಾರೆ ಅಂತ ಅರ್ಥ. ಈ ಮೂರು ವಿಷಯ ನಿಮ್ಗೆ ಗೊತ್ತಿರೋದೇ ಬಿಡಿ. ಆದ್ರೆ ಈಗ ನಾನ್ ಹೇಳೋದು ಹೊಸ ವಿಷಯ. ನೀವು ಕಳಿಸಿರೋ ಮೆಸೇಜ್ ಮುಂದೆ ಮೂರು ಟಿಕ್ ಮಾರ್ಕ್ಗಳು ಕಾಣಿಸಿದ್ರೆ ನಿಮ್ಮ ಸಂದೇಶವನ್ನ ಸರ್ಕಾರ ಗಮನಿಸಿದೆ ಅಂತ ಅರ್ಥ ಅಂತೆ. ಹಾಗೇನೆ ನೀವು ಕಳಿಸಿರೋ ಮೆಸೇಜ್ ಮುಂದೆ ಎರಡು ನೀಲಿ ಟಿಕ್ ಹಾಗೆ ಒಂದು ಕೆಂಪು ಟಿಕ್ ಮಾರ್ಕ್ ಬಂದ್ರೆ ಸರ್ಕಾರ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳಬಹುದು. ನೀವು ಕಳಿಸಿರೋ ಮೆಸೇಜ್ ಅನ್ನ ಸರ್ಕಾರ ಅಪರಾಧ ಅಂತ ಪರಿಗಣಿಸಿದೆ ಅಂತ ಅರ್ಥ. ಇನ್ನು ಒಂದು ನೀಲಿ ಹಾಗೆ ಎರಡು ಕೆಂಪು ಟಿಕ್ ಇತ್ತು ಅಂದ್ರೆ ಎಸ್, ನಿಮ್ಮ ಮೆಸೇಜ್ ಅನ್ನ ಸರ್ಕಾರ ಪರಿಶೀಲನೆ ಮಾಡ್ತಾ ಇದೆ ಅಂತ ಅರ್ಥ. ಓಕೆ, ಈಗ ಮೋಸ್ಟ್ ಇಂಪಾರ್ಟೆಂಟ್, ನೀವು ಕಳಿಸಿರೋ ಮೆಸೇಜ್ ಮುಂದೆ ಮೂರು ರೆಡ್ ಟಿಕ್ ಮಾರ್ಕ್ ಬಂತು ಅಂದ್ಕೊಳ್ಳಿ, ಸರ್ಕಾರ ಈಗಾಗಲೇ ನಿಮ್ಮ ವಿರುದ್ಧ ಕ್ರಮ ಕೈಗೊಂಡಿದೆ, ಸದ್ಯದಲ್ಲೇ ನಿಮಗೆ ನ್ಯಾಯಾಲಯದಿಂದ ಸಮನ್ಸ್ ಬರುತ್ತೆ ಅಂತ ಅರ್ಥ.
ವೀಕ್ಷಕರೇ, ಇದನ್ನೆಲ್ಲ ಕೇಳಿದ್ರೆ ನಿಮಗೆ ನಿಜವಾಗ್ಲೂ ಭಯ ಆಗ್ತಾ ಇಲ್ವಾ? ವಾಟ್ಸಪ್ ಸಹವಾಸವೇ ಬೇಡ, ಡಿಲೀಟ್ ಮಾಡಿ ನೆಮ್ಮದಿಯಾಗಿ ಇರೋಣ ಅಂತ ಅನಿಸ್ತಾ ಇಲ್ವಾ? ವೀಕ್ಷಕರೇ, ಅದ್ಯಾರ ಕಿತಾಪತಿ ಅಂತ ಗೊತ್ತಿಲ್ಲ. ಎಲೆಕ್ಷನ್ ಹತ್ತಿರ ಇರೋ ಹೊತ್ತಲ್ಲೇ ಇಂಥದ್ದೊಂದು ಸುಳ್ಳು ಅಲರ್ಟ್ ಮೆಸೇಜ್ ಅನ್ನ ರೆಡಿ ಮಾಡಿ ವಾಟ್ಸಪ್ನಲ್ಲಿ ವೈರಲ್ ಮಾಡಿದ್ದಾರೆ. ಬಹಳಷ್ಟು ಜನ ಇದನ್ನ ನಂಬ್ಕೊಂಡು ಗಾಬರಿಯಾಗಿದ್ದಾರೆ. ಆದ್ರೆ ನಾವು ಇದನ್ನ ವಾಟ್ಸಪ್ ಮೂಲಕವೇ ಫ್ಯಾಕ್ಟ್ ಚೆಕ್ ಮಾಡಿ ಆ ನಂತರ ಹೇಳ್ತಾ ಇದ್ದೀವಿ, ಇದೊಂದು ಶುದ್ಧ ಸುಳ್ಳು ಮೆಸೇಜ್. ಈ 3 ಟಿಕ್ ಬರೋ ಸಿಸ್ಟಮ್ ವಾಟ್ಸಪ್ನಲ್ಲಿ ಇಲ್ವೇ ಇಲ್ಲ. ಹೀಗಾಗಿ ಯಾರು ಭಯ ಪಡೋ ಅಗತ್ಯವೇ ಇಲ್ಲ. ಭಯ ಪಡೋ ಅಗತ್ಯ ಇಲ್ಲ ಅಂತ ಯಾರು ಸುಳ್ಳು ಸುದ್ದಿಗಳನ್ನ ಫ್ಯಾಕ್ಟ್ ಚೆಕ್ ಮಾಡದೆ ಫಾರ್ವರ್ಡ್ ಮಾಡಬೇಡಿ. ಮುಖ್ಯವಾಗಿ ಈ 3 ಟಿಕ್ ಮೆಸೇಜ್ ತರಹದ ಫೇಕ್ ಮೆಸೇಜ್ಗಳಿಂದ ದೂರ ಇರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.